Hi, welcome back to Hema Shekhar vlogs YouTube channel. ಇದು ಮಂಗಳವಾರದ ವ್ಲಾಗ್. ಇವತ್ತು ಬೆಳಿಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ತಿಂಡಿಗೆ ವೆಜಿಟೇಬಲ್ಸ್ ಹಾಕಿ ಹಾಗೆ ಕಾಜು ಹಾಕಿ pulao ಮಾಡಿದ್ದೆ. ಹಾಗೆ ಮೊಸರು ಬಜ್ಜಿನ ಕೂಡ ಮಾಡ್ಕೊಂಡಿದ್ದೇನೆ. ನನ್ನ ಹಸ್ಬೆಂಡಿಗೆ ರಾಗಿ ಗಂಜಿ ಕೂಡ ಮಾಡಿಟ್ಟಿದ್ದೇನೆ.
ಹಾಗೆ ಒಂದು ವಾರದಿಂದ ತುಂಬ ಮಳೆನೇ ಬರ್ತಾ ಉಂಟಲ್ಲ, ವಾತಾವರಣ ಎಲ್ಲ ಒಂಥರ ತಂಪು ತಂಪಾಗಿ ಉಂಟು. ಇವಾಗ ಬೆಳಿಗ್ಗೆಯಿಂದನೇ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಹಾಗೆ ರಾತ್ರಿಗೆ ಆಗುವ ಹಾಗೇನೆ ಹೀರೆಕಾಯಿ ಪಲ್ಯ ಮಾಡುವ ಅಂತ ರೆಡಿ ಮಾಡಿ ಇಟ್ಟಿದ್ದೇನೆ. ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ. ಇನ್ನು ನನ್ನ ಮಗ ಆಟ ಆಡ್ತಾ ಇದ್ದಾನೆ, ಆಟ ಆಡ್ಕೊಂಡು ಕೂತಿದ್ದಾನೆ.
ಅಚ್ಚು, ಹಾಯ್. ನನ್ನ ಅಚ್ಚು ಆಟ ಆಡ್ತಾ ಕೂತಿದ್ದಾನೆ. ಎಂತ ಇಲ್ಲ, ಹಾ ಲೈಟ್. ಹಾಯ್ ಮಾಡಿ, ಹಾಯ್. ಇನ್ನು ಸ್ವಲ್ಪ ತಲೆಗೆ ಹೇರ್ ಪ್ಯಾಕ್ ಫ್ಲ್ಯಾಕ್ಸ್ ಸೀಡ್ಸದ್ದು ಜೆಲ್ಲನ್ನು ಹಾಕಿ ಸ್ವಲ್ಪ ಒಂದು 5-10 ನಿಮಿಷ ಬಿಟ್ಟು ಮತ್ತೆ ಸ್ನಾನ ಮಾಡುವ ಅಂತ ಇವಾಗ ಹೇರ್ ಪ್ಯಾಕನ್ನು ಹಾಕ್ಕೊಳ್ತಾ ಇದ್ದೇನೆ. ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಇದು ನಾನು ಪರ್ಪಲಲ್ಲಿ ತರಿಸಿದ್ದು.
ಇದು ರೆಡಿಮೇಡ್ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ನಾನು ತರಿಸಿದ್ದು. ಇನ್ನು ಮನೆಯಲ್ಲೇ ಮಾಡ್ಕೊಳ್ಳೋದಾದ್ರೆ ಕಷ್ಟ ಆಗ್ತದೆ, ನನ್ನ ಮಗ ಸಣ್ಣವನಲ್ವಾ. ಹಾಗೆ ಅದು ಹೇರ್ ಪ್ಯಾಕ್ ರೆಡಿ ಮಾಡಿಕೊಂಡು ಇನ್ನು ಅದು ಬಿಸಿ ಆರುವ ತನಕ ವೇಟ್ ಮಾಡಿ ಮತ್ತೆ ಹಚ್ಚಿಕೊಂಡು ಅದು ಮತ್ತೆ ಒಂದು 1 ಅವರ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡುವುದಂತ ಹೇಳಿದರೆ ಕಷ್ಟ.
ಎಂತ ಅಮ್ಮ ಒಬ್ಬೊಬ್ಳೆ ಮಾತಾಡ್ತಾಳೆ ಅಂತ ನೋಡ್ತೀಯಾ?
ಇನ್ನು ಜೆಲ್ಲೆಲ್ಲ ಹಚ್ಚಿಕೊಂಡು ಹಾಗೆ ಎಣ್ಣೆ ಮತ್ತು ಜೆಲ್ಲನ್ನು ಮಿಕ್ಸ್ ಮಾಡಿ ಹಚ್ಚಿಕೊಂಡಿದ್ದೆ. ಸ್ವಲ್ಪ ಮಸಾಜ್ ಮಾಡಿಕೊಳ್ಳೋದು. ವಾರದಲ್ಲಿ ಒಂದು 2 ಸರಿ ಇದನ್ನು ನಾನು ಅಪ್ಲೈ ಮಾಡ್ತೇನೆ. ಒಂದೊಂದು ಸರಿ ಪೂರ್ತಿಯಾಗಿ ಎಣ್ಣೆನೇ ಹಾಕ್ತೇನೆ. ಹಾಕಿ ಸ್ವಲ್ಪ ಮಸಾಜ್ ಮಾಡಿ ಸ್ವಲ್ಪ ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ತೇನೆ. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಮಗ ಹಾಗೆ TV ಹಾಕಿತ್ತು, ಹಾಗೆ ಅದನ್ನು ನೋಡಿಕೊಂಡು ಗಾಡಿಯಲ್ಲಿ ಕೂತ್ಕೊಂಡಿದ್ದ. ಇನ್ನು ನಂತರ ಹಾಗೆ ಡ್ರ್ಯಾಗನ್ ಫ್ರೂಟ್ ಇತ್ತು, ಹಾಗೆ ಅದರದ್ದು ಜ್ಯೂಸ್ ಮಾಡುವ ಅಂತ ಮಾಡ್ತಾ ಇದ್ದೇನೆ ಇವಾಗ.
ಮುಟ್ಟಬೇಡ ಮುಟ್ಟಬೇಡ ಕೈಯಲ್ಲೆಲ್ಲ.
ಎಂತ ಬೇಕಾ? ಈಗ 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 ಹಾಗೇನೆ ತಿಂತೀಯ? ಜ್ಯೂಸ್ ಬೇಡ? ಹ್ಞೂ ಸರಿ. ಆಗಿಲ್ಲ.
ಅದ.
ಅಚ್ಚು, ಹೇಗುಂಟು ಜ್ಯೂಸು? ಸೂಪರಾ? ಸೂಪರ್ ಸೂಪರ್ ಉಂಟಾ?
ಇನ್ನು ನನ್ನ ಮಗ ಮಲ್ಕೊಂಡ. ಮಲ್ಕೊಂಡಾದ ನಂತರ ಆಟ ಆಡಿಟ್ಟಂಥ ವಸ್ತುಗಳು ಹಾಗೆ ಕೆಲವು ಪಾತ್ರೆಗಳು ಹಾಗೆ ಅವನ ಆಟ ಸಾಮಾನೆಲ್ಲ ತೆಗೆದು ಮನೆ ಫುಲ್ ಹರಡಿಬಿಟ್ಟಿದ್ದ. ಹಾಗೆ ನಾನು ಅದನ್ನು ಅವನನ್ನು ಮಲಗಿಸಿ ಬಂದು ನಂತರ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಡ್ತಾ ಇದ್ದೇನೆ. ಯಾವ್ಯಾವ ಪ್ಲೇಸಲ್ಲಿತ್ತು ಅಲ್ಲಲ್ಲೇ ತೆಗೆದಿಡ್ತಾ ಇದ್ದೇನೆ. ನಂತರ ಎಲ್ಲ ಕ್ಲೀನ್ ಮಾಡ್ಕೊಂಡಾದ ನಂತರ ಪಲ್ಯ ಮಾಡುವ ಅಂತ ರೆಡಿ ಮಾಡಿಟ್ಟಿದ್ದೆ ಅಲ್ಲ, ಹಾಗೆ ಅದನ್ನು ಕೂಡ ಪಲ್ಯನ ಕೂಡ ಮಾಡ್ತಾ ಇದ್ದೆ. ಇನ್ನು ವ್ಲಾಗ್ನ ಮುಂದುವರಿಸುವ ಅಂತ ನೋಡಬೇಕಾದ್ರೆ ಜೋರು ಗುಡುಗು ಮಳೆ ಎಲ್ಲ ಶುರುವಾಯಿತು. ಇನ್ನು ಭಯ ಆಗಿ ಮೊಬೈಲೆಲ್ಲ ಆಫ್ ಮಾಡಿ ಹಾಗೆ ಇಟ್ಬಿಟ್ಟೆ, ವಿಡಿಯೋ ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. See in the next vlog.